ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಂದು ಸಣ್ಣ ಜರ್ನಿಯನ್ನ ಹೋಗಿ ಬರೋಣ. ಭಾರತದ ಕೊನೆಯ ಗ್ರಾಮ ಅಂತಲೇ ಖ್ಯಾತವಾದಂತಹ ಮನಾ ಗ್ರಾಮದ ಬಗ್ಗೆ ನಿಮಗೆ ಒಂದಷ್ಟು ತಿಳಿಸುವಂತಹ ಸಣ್ಣ ಪ್ರಯತ್ನ ನಮ್ಮದು. ಉತ್ತರಾಖಂಡದ ಚಮೋಲಿ ಜಿಲ್ಲೆಯ ಹಿಮಾಲಯದ ತಪ್ಪಲಿನಲ್ಲಿರುವಂತಹ ಸುಂದರವಾದ ಪುಟ್ಟ ಗ್ರಾಮ ಇದು. ಇದೊಂದು ಕೇವಲ ಒಂದು ಸ್ಥಳ ಮಾತ್ರ ಅಲ್ಲ, ಬದಲಾಗಿ ಒಂದು ಜೀವಂತ ಕತೆ. ಈ ಎಪಿಸೋಡಲ್ಲಿ ಮನಾ ಗ್ರಾಮದ ಸೌಂದರ್ಯ, ಸಂಸ್ಕೃತಿ, ಜನಜೀವನ ಮತ್ತೆ ಅದರ ವಿಶಿಷ್ಟತೆಯ ಬಗ್ಗೆ ಒಂದಷ್ಟು ತಿಳಿಯೋಣ. ಅದಕ್ಕೂ ಮುನ್ನ ನಮ್ಮ Peepal TVಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಮನಾ ಗ್ರಾಮ ಭಾರತ ಮತ್ತೆ ಟಿಬೆಟ್ ಗಡಿಯ ಸಮೀಪದಲ್ಲಿ ಇರುವಂಥದ್ದು. ಸಮುದ್ರ ಮಟ್ಟದಿಂದ ಸುಮಾರು 3200 ಮೀಟರ್ ಎತ್ತರದಲ್ಲಿ ಈ ಮನಾ ಗ್ರಾಮ ಇದೆ. ಅಂದ್ರೆ ಸರಿಸುಮಾರು 10,498.69 ಅಡಿಯಷ್ಟು ಎತ್ತರದಲ್ಲಿ ಈ ಹಳ್ಳಿ ಇರುವಂಥದ್ದು. ಚಾರ್ಧಾಮ್ ಯಾತ್ರೆ ಬಗ್ಗೆ ಯಾರಿಗೆಲ್ಲ ಗೊತ್ತಿದೆಯೋ ಅವರಿಗೆ ಬದ್ರಿನಾಥ ಟೆಂಪಲ್ ಬಗ್ಗೆ ಗೊತ್ತೇ ಇರತ್ತೆ. ಈ ಬದ್ರಿನಾಥ ದೇವಾಲಯದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿ ಮನಾ ಹಳ್ಳಿ ಇದೆ. ಇಲ್ಲಿನ ಜನರ ಜೀವನ ಶೈಲಿ, ಸಂಪ್ರದಾಯ ಮತ್ತೆ ಸ್ವಾಭಾವಿಕ ಸೌಂದರ್ಯ ಇವತ್ತಿಗೆ ಈ ಜಾಗವನ್ನ ಒಂದು ಅದ್ಭುತ ತಾಣವನ್ನಾಗಿ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಹಳ್ಳಿಯನ್ನ ಭಾರತದ ಕೊನೆಯ ಹಳ್ಳಿ ಅನ್ನೋದು ಬೇಡ, ಇನ್ಮುಂದೆ ಮೊದಲ ಹಳ್ಳಿ ಅಂತ ಕರೀರಿ ಅಂತ ನಮ್ಮ ಮೋದಿಜಿಯವರು ಕರೆಯನ್ನ ಕೊಟ್ಟಿದ್ರು. ಇಲ್ಲಿ ಸುಮಾರು 600ರಿಂದ 700ರಷ್ಟು ಜನಸಂಖ್ಯೆ ಇದೆ. ಹೆಚ್ಚಾಗಿ ಇಲ್ಲಿ ಬೋಟಿಯ ಸಮುದಾಯದವರು ಇದ್ದಾರೆ. ಇವರ ಜೀವನವೇ ಒಂದು ಸಾಹಸ ಅಂತ ಹೇಳ್ಬೋದು. ಈ ಹಳ್ಳಿಗೆ ಭೇಟಿ ನೀಡಿದವರಿಗೆ ಇವರನ್ನ ಗಮನಿಸಿದ್ರೆ ಇದು ಅರ್ಥ ಆಗುತ್ತೆ. ಮನಾವನ್ನ ಭಾರತದ ಕೊನೆಯ ಗ್ರಾಮ ಅಂತ ಯಾಕೆ ಕರೀತಾರೆ ಗೊತ್ತಾ? ಯಾಕಂತಂದ್ರೆ ಇದಕ್ಕಿಂತ ದೂರ ಭಾರತದ ಗಡಿಯೊಳಗೆ ಬೇರೆ ಯಾವ ಗ್ರಾಮವೂ ಸಹ ಇಲ್ಲ. ಒಂದು ಕಡೆ ಟಿಬೆಟ್, ಇನ್ನೊಂದು ಕಡೆ ಹಿಮಾಲಯದ ಗುಡ್ಡಗಾಡು. ಈ ಗ್ರಾಮದ ಜನರು ಕಠಿಣವಾಗಿರುವಂತಹ ಪರಿಸರದ ನಡುವೆಯೂ ಸಹ ಸಂತೋಷದಿಂದ ಬದುಕುವಂತಹ ಕಲೆಯನ್ನ ಕರಗತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ನೋದು ಖುಷಿಯ ವಿಚಾರ. ಮನಾದ ಜನರ ಜೀವನ ತುಂಬಾ ಸರಳವಾಗಿ ಇರುವಂತದ್ದು. ಸಣ್ಣ ಪುಟ್ಟ 10ಕ್ಕೆ 10 ಅಡಿ ಜಾಗದಲ್ಲೂ ಸಹ ಕೃಷಿಯನ್ನ ಮಾಡ್ತಾರೆ ಅಂತಂದ್ರೆ ನೀವು ನಂಬಲೇಬೇಕು. ಬೇಸಿಗೆಯಲ್ಲಿ ಕೃಷಿ ಮಾಡ್ತಾರೆ ಅಂದ್ರೆ ಗೋಧಿ, ಜೋಳ, ಆಲೂಗಡ್ಡೆ ಮತ್ತೆ ಔಷಧೀಯ ಗಿಡಗಳು ಇವರ ಪ್ರಮುಖ ಬೆಳೆಗಳು. ಚಳಿಗಾಲದಲ್ಲಿ ಇಲ್ಲಿ ತಾಪಮಾನ -15 ಡಿಗ್ರಿಗಿಂತ ಕೆಳಗೆ ಇಳಿಯುತ್ತೆ. ಹಾಗಾಗಿ ಇಲ್ಲಿನ ಜನ ಬದ್ರಿನಾಥಕ್ಕೆ ಆಗ ಸ್ಥಳಾಂತರವಾಗ್ತಾರೆ. ಇವರ ವಿಶಿಷ್ಟ ಜನಾಂಗೀಯ ಸಂಸ್ಕೃತಿ, ಬೋಟಿಯ ಸಂಪ್ರದಾಯ, ಬೌದ್ಧ ಮತ್ತೆ ಹಿಂದೂ ಧರ್ಮದ ಮಿಶ್ರಣವನ್ನ ತೋರಿಸುತ್ತೆ. ಒಂದು ವಿಶೇಷ ಏನಪ್ಪಾ ಅಂತಂದ್ರೆ ಮನಾದಲ್ಲಿ ಕಂಬಳಿ ನೇಯ್ಗೆ ಒಂದು ಪ್ರಮುಖವಾದಂತಹ ಕಸುಬು.
ಇವರು ತಯಾರಿಸುವಂತಹ ಕಂಬಳಿ ಶಾಲು, ಕೋಟ್ ಮತ್ತೆ ಕಾರ್ಪೆಟ್ಗಳು ದೇಶದಾದ್ಯಂತ ಫೇಮಸ್ ಆಗ್ಬಿಟ್ಟಿವೆ. ಜೊತೆಗೆ ಕ್ವಾಲಿಟಿಯು ಸಹ ಅಷ್ಟೇ ಚೆನ್ನಾಗಿದೆ. ಇದ್ರ ಜೊತೆಗೆ ಇವರ ಆಹಾರವನ್ನ ನೋಡೋದಾದ್ರೆ ಗಾಢವಾದ ಸೂಪ್, ತುಪ್ಪ ಮತ್ತೆ ಸ್ಥಳೀಯ ಗಿಡಮೂಲಿಕೆಗಳಿಂದ ಮಾಡಿದಂತಹ ಟೀ ಇವರಿಗೆ ಇಲ್ಲಿನ ಚಳಿಯನ್ನ ತಡೆದುಕೊಳ್ಳುವಂತಹ ಶಕ್ತಿಯನ್ನ ಕೊಡುತ್ತೆ ಅಂತ ಹೇಳ್ಬೋದು. ಇಲ್ಲಿನ ಟೀ ಟೇಸ್ಟೇ ಬೇರೆ ಇರುತ್ತೆ. ನೀವು ಕೂಡ ಭೇಟಿ ಕೊಟ್ಟಾಗ ಮಿಸ್ ಮಾಡದೆ ಅಲ್ಲಿನ ಟೀಯನ್ನ ಕುಡೀರಿ. ಇನ್ನೊಂದು ಆಕರ್ಷಣೆ ವಿಚಾರ ಏನಪ್ಪಾ ಅಂತಂದ್ರೆ ಈ ಮನಾದ ಜನರ ಆತಿಥ್ಯ. ಒಂದು ವೇಳೆ ನೀವು ಆ ಗ್ರಾಮಕ್ಕೆ ಭೇಟಿ ಕೊಟ್ರೆ ಅಲ್ಲಿನ ಜನ ನಿಮ್ಮನ್ನ ಮನೆಯವರಂತೆ ಕಾಣ್ತಾರೆ. ನೀವು ಟೂರಿಸ್ಟ್ ಅನ್ನೋದು ಮೇ ಬಿ ನಿಮ್ಗೂ ಸಹ ಮರ್ತೋಗ್ಬೋದು. ಒಂದು ಕಪ್ ಚಹಾ, ಕೆಲವು ಕತೆಗಳು ಮತ್ತೆ ಅವರ ಸರಳತೆ, ಇದು ನಿಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿದು ಬಿಡತ್ತೆ. ಮನಾದ ಸೌಂದರ್ಯ ಕೇವಲ ಗ್ರಾಮದ ಜೀವನದಲ್ಲಿ ಮಾತ್ರ ಅಲ್ಲ, ಅದರ ಸುತ್ತಲಿನ ಪ್ರಕೃತಿಯಲ್ಲೂ ಸಹ ಇದೆ. ಇಲ್ಲಿಂದ ಕಾಣುವಂತಹ ಹಿಮಾಲಯದ ಶಿಖರಗಳು, ವಿಶೇಷವಾಗಿ ನೀಲಕಂಠ ಶಿಖರ ನಿಮ್ಮ ಕಣ್ಣಿಗೆ ತುಂಬಾ ಅದ್ಭುತವಾಗಿ ಕಾಣುತ್ತೆ. ಮತ್ತೆ ವಾಸುಕಿ ತಾಲ್, ಮನಾದಿಂದ ಒಂದು ಚಿಕ್ಕ ಟ್ರೆಕ್ ಅನ್ನ ಮಾಡಿದ್ರೆ ನೀವು ಈ ಸುಂದರವಾದ ಸರೋವರವನ್ನ ತಲುಪಬಹುದು. ಇದು ಒಂದು ಆಧ್ಯಾತ್ಮಿಕ ಮತ್ತೆ ನೈಸರ್ಗಿಕ ತಾಣ ಅಂತ ಹೇಳ್ಬೋದು. ಮತ್ತೊಂದು ಭೀಮ್ ಶಿಲಾ, ಇದು ಒಂದು ದೊಡ್ಡ ಬಂಡೆ. ಇದನ್ನ ಮಹಾಭಾರತದ ಭೀಮನಿಂದ ರಚಿತವಾದ ಶಿಲೆ ಅಂತಲೇ ನಂಬಲಾಗತ್ತೆ. ಮತ್ತೆ ಮನಾಪಾಸ್, ಈ ಮನಾಪಾಸ್ ಗಿರಿಧಾಮ ಟಿಬೆಟ್ಗೆ ಹೋಗುವಂತಹ ದಾರಿ. ಬಟ್ ಈ ಕಡೆ ಹೋಗೋದಕ್ಕೆ ನಿಮ್ಗೆ ಸರ್ಕಾರದಿಂದ ಪರ್ಮಿಷನ್ ಬೇಕಾಗತ್ತೆ. ಇವೆಲ್ಲವೂ ಸಹ ಮನಾವನ್ನ ಒಂದು ಟೂರಿಸ್ಟ್ ಸ್ಪಾಟ್ ಆಗಿ ಮಾತ್ರ ಅಲ್ಲ, ಆಧ್ಯಾತ್ಮಿಕ ಕೇಂದ್ರವಾಗಿಯೂ ಉಳಿಸ್ಕೊಳ್ಳೋದಕ್ಕೆ ಸಹಾಯ ಮಾಡಿದೆ. ಮತ್ತೆ ಇಲ್ಲಿನ ಆಧುನಿಕತೆ ಮತ್ತೆ ಸವಾಲುಗಳನ್ನ ನೋಡೋದಾದ್ರೆ ಮನಾಗ್ರಾಮ ಆಧುನಿಕತೆಯ ಸ್ಪರ್ಶವನ್ನ ಒಳಗೊಂಡಿದೆ. ಆದ್ರೂ ಸಹ ಇವರ ಜೀವನ ಸುಧಾರಿಸಿಲ್ಲ. ಇಲ್ಲಿ ಮೊಬೈಲ್ ನೆಟ್ವರ್ಕ್ ಚೆನ್ನಾಗಿನೇ ಇದೆ, ಸ್ಕೂಲ್ ಇದಾವೆ, ಮತ್ತೆ ತಕ್ಕ ಮಟ್ಟಿಗೆ ಮೂಲಭೂತ ಸೌಕರ್ಯಗಳು ಸಹ ಇದಾವೆ. ಬಟ್ ಇಲ್ಲಿನ ಕಠಿಣ ಹವಾಮಾನ, ಸೀಮಿತ ರಸ್ತೆ ಸಂಪರ್ಕ ಮತ್ತೆ ಆರ್ಥಿಕ ಸವಾಲುಗಳಿಂದ ಇನ್ನೂ ಸಹ ಇವರ ಜೀವನ ಸುಧಾರಿಸಬೇಕಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಪ್ರವಾಸೋದ್ಯಮ ಅನ್ನುವಂಥದ್ದು ಈ ಗ್ರಾಮಕ್ಕೆ ಒಂದು ಹೊಸ ಆರ್ಥಿಕ ದಾರಿ ಅಂತಲೇ ಹೇಳ್ಬಹುದು. ಇಲ್ಲಿನ ಬಹುತೇಕ ಬಿಸ್ನೆಸ್ ನಡೆಯೋದೇ ಟೂರಿಸಂನಿಂದಾಗಿ. ಸ್ಥಳೀಯರು ಹೋಮ್ ಸ್ಟೇಗಳನ್ನ ತೆರೆದಿದ್ದಾರೆ, ಗೈಡ್ ಆಗಿ ಜನ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೂ ಸಹ ಇವರ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಆಧುನಿಕತೆಯನ್ನ ಸಮತೋಲನ ಮಾಡುವಂಥದ್ದು ಬಹುದೊಡ್ಡ ಸವಾಲು ಅಂತ ಹೇಳ್ಬೇಕು. ನಾವೆಲ್ಲರೂ ಸಹ ಜವಾಬ್ದಾರಿಯುತ ಪ್ರವಾಸಿಗರಾಗಿ ಈ ಗ್ರಾಮದ ಸೌಂದರ್ಯವನ್ನ ಕಾಪಾಡಬೇಕಾದದ್ದು ಸಹ ನಮ್ಮ ಜವಾಬ್ದಾರಿ ಅಂತಲೇ ಭಾವಿಸ್ಬೇಕಾಗತ್ತೆ. ಮನಾ ಗ್ರಾಮ ಕೇವಲ ಒಂದು ಸ್ಥಳ ಅಲ್ಲ, ಇದು ಒಂದು ಭಾವನೆ ಕೂಡ. ಇಲ್ಲಿನ ಜನರ ಸರಳತೆ, ಪ್ರಕೃತಿಯ ಸೌಂದರ್ಯ ಮತ್ತೆ ಆಧ್ಯಾತ್ಮಿಕತೆಯ ಸಂಗಮ ಏನಿದೆ ಇವೆಲ್ಲವೂ ಸೇರಿ ಇದನ್ನ ವಿಶೇಷವಾಗಿ ಇಟ್ಟಿದೆ. ಇಲ್ಲಿ ಸ್ಥಾಪಿಸಿಕೊಂಡ ಪಾಂಡವರ ಸ್ಟ್ಯಾಚ್ಯೂಗಳು, ಪಾಂಡವರು ಸ್ವರ್ಗಕ್ಕೆ ಹೋಗುವಾಗ ಇದೇ ದಾರಿಯಿಂದ ಹೊರಟಿದ್ದು ಅನ್ನೋದು ಇಲ್ಲಿನ ಜನರ ನಂಬಿಕೆ. ಒಂದ್ ವೇಳೆ ನೀವು ಈ ಜಂಜಾಟಗಳನ್ನೆಲ್ಲ ಬಿಟ್ಟು ಒಂದಷ್ಟು ಫ್ರೀ ಮೈಂಡ್ಗಾಗಿ ಎಲ್ಲಿಗಾದ್ರೂ ಹೋಗ್ಬೇಕು ಅನ್ನೋದಿದ್ರೆ, ಪ್ರಕೃತಿಯ ಮಡಿಲಲ್ಲಿ ಕೆಲವು ದಿನ ಕಳೆಯೋದಕ್ಕೆ ಬಯಸಿದ್ರೆ ಮನಾ ಗ್ರಾಮಕ್ಕೆ ಒಮ್ಮೆ ಭೇಟಿ ಕೊಡಿ. ತುಂಬಾ ಚಂದದ ಫೀಲ್ ನಿಮಗೆ ಸಿಗುತ್ತೆ. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.